ಅಣ್ಣ ನಮಸ್ಕಾರ ಅಣ್ಣ. ಭಯ ಆಗ್ತೈತೆ, ಭಯ ಆಗ್ತೈತೆ, ಖುಷಿನೂ ಆಗ್ತೈತೆ. ದೊಡ್ಡ ದೊಡ್ಡ ಕಲಾವಿದರಿದ್ದೀರಾ, ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. ನಾನೇನು ಇಲ್ಲ ಇಲ್ಲಿ, ಬರೀ ಶೂನ್ಯ ಅಷ್ಟೇ. ಒಂದು ಯೂನಿಕ್ಕಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನಾರ್ಮಲಾಗಿ ಮಾಡಿದ್ರೆ ಯಾರು ವಿಡಿಯೋಸ್ ನೋಡಲ್ಲ ಅಂತೇಳಿ ಪ್ಯಾಕರ್ ಪ್ಯಾಕರ್ ನನಗೆ ತಿಕ್ಕಲು ತಿಕ್ಕಲು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜಯಮ್ಮ ಅವ್ರಿಗೆ ತುಂಬ thanks. ಅವರು ನನ್ನ ತಾಯಿ ಥರ ಅವರು. ಅವ್ರು ಹೇಳಿದ್ರು, ಮೂರ್ತಿ ಅಣ್ಣವ್ರದ್ದು Kora movie ಬರ್ತಿದೆ, ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿದೆ, ಟ್ರೈಲರ್ನ ನೋಡಿದೆ. ಟ್ರೈಲರ್ ನೋಡಿದ ತಕ್ಷಣ ಸ್ವಲ್ಪ ಮೈಂಡಿಗೆ ಬಂತು, Kora ಅಲ್ವಾ, ಸ್ವಲ್ಪ ವೈಲೆಂಟಾಗಿ ಮಾಡಬೇಕು ಅಂತ ಹೇಳಿ. ಆಯ್ತು ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡಿದೆ, ಮೂರ್ತಿ ಅಣ್ಣಂಗೂ ಕಳಿಸ್ದೆ. ತುಂಬ ಖುಷಿಪಟ್ಟರು. ಆ ರೀಲ್ಸ್ ಒಂದು ಸ್ವಲ್ಪ ಅದು ತುಂಬ ಖುಷಿ ಆಗುತ್ತೆ. ಅದು ಡೈಲಾಗು.
ಸುತ್ತಲೂ ಕಾಡು ಕೋಟೆ, ಆ ಕೋಟೆ ಒಳಗಡೆ ಸಾಮ್ರಾಜ್ಯ, ಆ ಸಾಮ್ರಾಜ್ಯ ಕಟ್ಟಲು ನೂರಾರು ಜನರ ಮಾರಣ ಹೋಮ. Kora.
Thank you so much ಎಲ್ಲರಿಗೂ. Thank you so much.
Thank you so much. April 18ಕ್ಕೆ release ಆಗ್ತಾ ಇದೆ ನಮ್ಮ Kora ಚಿತ್ರ. ಅದಕ್ಕೆ ಬಂದು ಶುಭ ಹಾರೈಸಿದ್ದಕ್ಕೆ ಎಲ್ಲರಿಗೂ ನಿಮ್ಮ.